ಕಿಚ್ಚ ಸುದೀಪ್ ಮಾತಿಗೂ ಬೆಲೆ ಕೊಡದ ಗಿಲ್ಲಿ, ಅಸಮಾಧಾನ ಹೊರಹಾಕಿದ Bigg Boss. Bigg Boss Kannada season 12ರಲ್ಲಿ ಗಿಲ್ಲಿ ನಟ ಅವರ ಆಟ ಬೇರೆದ್ದೇ ರೀತಿ ಇದೆ. ಅವರು ಎಲ್ಲರ ಮೆಚ್ಚುಗೆ ಪಡೆದಿದ್ದಾರೆ. ಆದರೆ ಕೆಲ ವಿಷಯಗಳನ್ನು ಅವರು ಗಂಭೀರವಾಗಿ ಸ್ವೀಕರಿಸುತ್ತಿಲ್ಲ ಅನ್ನುವ ಆರೋಪ ಕೂಡ ಇದೆ. ಇದಕ್ಕೆ ಹೊಸ ಉದಾಹರಣೆ ಸಿಕ್ಕಿದೆ. ಕಿಚ್ಚ ಸುದೀಪ್ ಹೇಳಿದ ಮಾತನ್ನ ಅವರು ನಡೆಸ್ಕೊಡ್ಲಿಲ್ಲ. ಇದಕ್ಕೆ ಮನೆಯ ಇತರ ಸ್ಪರ್ಧಿಗಳು ಕೂಡ ಬೇಸರವನ್ನ ಹೊರಹಾಕ್ತಾರೆ. ಹೌದು, ಗಿಲ್ಲಿ ನಟನ ಮೇಲೆ ಒಂದು ದೊಡ್ಡ ಕಂಪ್ಲೇಂಟ್ ಇದೆ. ಅವ್ರು ಯಾವಾಗಲೂ ತಲೆ ಕೂದಲನ್ನ ಬಾಚ್ಕೊಳ್ಳೋದಿಲ್ಲ. ಅವರ ಕೂದಲು ಸದಾ ಕೆದರ್ಕೊಂಡೇ ಇರುತ್ತೆ. ಈ ಬಗ್ಗೆ ಇತರರಿಗೆ ಅಸಮಾಧಾನ ಇದೆ. ಕೂದಲನ್ನ ಬಾಚ್ಕೊಂಡ್ರೆ ಅವರು ಉತ್ತಮವಾಗಿ ಕಾಣಿಸ್ತಾರೆ ಅನ್ನೋದು ಮನೆ ಮಂದಿಯ ಅಭಿಪ್ರಾಯ. ಆದ್ರೆ ಈ ಅಭಿಪ್ರಾಯಗಳಿಗೆಲ್ಲ ಗಿಲ್ಲಿ ಬೆಲೆನೇ ಕೊಡೋದಿಲ್ಲ. ಕಳೆದ ವೀಕೆಂಡ್ನಲ್ಲಿ ಒಂದು ಪ್ರೀತಿಯ ವಸ್ತುವನ್ನ ಇತರ ಸ್ಪರ್ಧಿಗಳು ನೀಡಬೇಕಾದ ಚಟುವಟಿಕೆ ಬರುತ್ತೆ. ಈ ವೇಳೆ ಗಿಲ್ಲಿ ನಟ ಅವರಿಗೆ ಕಾವ್ಯ ತಮ್ಮಿಷ್ಟದ ಬಾಚಣಿಕೆಯನ್ನ ಕೊಡ್ತಾರೆ. ಅವರು ಅದರಿಂದ ಕೂದಲನ್ನ ಬಾಚ್ಕೊಳ್ತಾರೆ.